ಹಾಯ್ ಇಬ್ರು, ಹೇಗಿದ್ದೀರಾ?
Hi friends,
hi, ಚೆನ್ನಾಗಿದ್ದೀವಿ.
ಸುದ್ದಿ ಮನೆಗೆ ವಿಶೇಷವಾಗಿ ಮಾತಾಡ್ತೀನಿ ಅಂತ ಹೇಳಿದ್ದೀರಾ.
ಹಾ,
ಸೊ ನಿಮ್ಗೆ ಧನ್ಯವಾದ.
ತುಂಬಾ ಧನ್ಯವಾದ, ನಿಮ್ಗೂ ಧನ್ಯವಾದ.
ತುಂಬಾ thanks, ತುಂಬಾ.
ಆ, ಈ ಕರ್ನಾಟಕ ಜನಕ್ಕೆ, ಕರ್ನಾಟಕಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಆ ನನ್ಗೆ ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ತುಂಬಾ ಬೆಳೆಸೋರೆ ಜನಗಳು, ಜನಗಳೇ ದೇವ್ರು ಅಂತ ನಂಬ್ಕೊಂಡಿರೋದು ನಾನು. ಆ ನಮ್ ನಂಬಿಕೆ ಇಟ್ಟವಳು ನಾನು. ಆ ನಂಗೆ ತುಂಬಾ ಖುಷಿ ಆಗುತ್ತೆ. ಆ ತುಂಬಾ ತುಂಬಾ ನಾನು ಚಿರುಣಿ ಅಂತ ಹೇಳಕ್ಕೂ ನಾನು ಇಷ್ಟಪಡ್ತೀನಿ.
ನಾನು ಅದನ್ನೇ ಹೇಳಕ್ ಇಷ್ಟಪಡ್ತೀನಿ. ನ- ನನ್ನನ್ನು ಬೆಳೆಸ್ತಾ ಇದ್ದೀರಾ, ನನ್ನನ್ನು ಇಷ್ಟಪಡ್ತಾ ಇದ್ದೀರಾ, ಎಲ್ಲ ಕಡೆ ರೆಕಗ್ನೈಸ್ ಮಾಡ್ತಾ ಇದ್ದೀರಾ. I am Hartley like ನಿಮ್ಗೆಲ್ಲರಿಗೂ thanks ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ನಮ್ಮಿಬ್ಬರನ್ನು ಹಿಂಗೆ ಬೆಳೆಸಿ, ಇದೇ ತರನೇ ಇರ್ಲಿ. ನಿಮ್ಮ ಆಶೀರ್ವಾದ ನಾವ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಬ್ರೋ, ನಿಮ್ಗೆ ಮೊದಲನೇ ಪ್ರಶ್ನೆ.
ಹಾ, ಹೇಳಿ.
ಆ, ರೇಷ್ಮಾ ಅವ್ರ ಜೊತೆ ಹೆಚ್ಚು ರೀಲ್ಸ್ ಮಾಡ್ತಾ ಇದ್ದೀರಾ, ಹೇಗೆ ಅನ್ಸುತ್ತೆ ಅಂತ, ಅದ್ರ ಉದ್ದೇಶ ಏನು?
ಹೌದು. ರೀಲ್ಸ್ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿದೆ ಅನ್ಸ್ಕೊಂಡ್ ಅಂತ ಇದೀನಿ, ಚೆನ್ನಾಗಿದೆ ಅನ್ ಅನ್ಕೊಂಡಿದೀನಿ. ಮೊದಲನೇ ರೀಲ್ ಮಾಡಿದೆ, ಜನಗಳು ತುಂಬಾ ಪ್ರೀತಿ ಕೊಟ್ರು. ಅದೇ ಆ ಪ್ರೀತಿಗೋಸ್ಕರನೇ ನಾವಿಬ್ರು ಚೆನ್ನಾಗಿ ಮಾಡ್ತಾ ಇದೀವಿ. ಇನ್ ಇನ್ನು ಪ್ರೀತಿ ಕೊಟ್ಟಿದ್ದಕ್ಕೆ ದಿನ ದಿನ ಅವ್ರಿಗೆ ದಿನ ಮೆಚ್ಚಿಸ್ಬೇಕು ಅಂತ ಒಂದೊಂದ್ ರೀತಿಲಿ ಒಂದೊಂದ್ ತರ ಕಂಟೆಂಟ್ ಕೊಟ್ಕೊಂಡು, ಒಂದೊಂದ್ ತರ ಸಾಂಗ್ಸ್ ನ ರಿಲೀಸ್ ಮಾಡ್ಕೊಂಡು, ಜನಗಳಿಗೆ ಒಳ್ಳೊಳ್ಳೆ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಅನ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ನಾವು ಮಾಡ್ತಾ ಇದೀವಿ. ಹಿಂಗೆ ಜನಗಳು ನಮ್ಗೆ ಪ್ರೀತಿ ಕೊಡ್ತಾ ಇದಾರೆ, ಮೇಡಮ್ಗೂ ಪ್ರೀತಿ ಕೊಡ್ತಾ ಇದಾರೆ, ಹಿಂಗೆ ಆಶೀರ್ವಾದ ಕೊಡ್ತಾ ಇರಿ.
ನನಗೆ ಫಸ್ಟ್ ನಾನು ರೀಲ್ಸ್ ಮಾಡಿದಾಗ, ಡ್ಯಾನ್ಸ್ ಮಾಡಿದಾಗ, ಹಾಡು ಹೇಳ್ದಾಗ ನನಗೆ ಅಷ್ಟೇನು ರೀಚ್ ಆಗಿತ್ತಿಲ್ಲ. ಬಟ್ ನಾನು ಯಾವಾಗ ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿದ್ನೋ ಅವಾಗ್ಲಿಂದ ಜನಕ್ಕೆ ಹೃದಯಕ್ಕೆ ತಟ್ಟಿ ಬಾಗ್ಲು ಓಪನ್ ಮಾಡಿ ನನ್ಗೆ ಹೃದಯದಿಂದ ನನಗೆ ಅವ್ರು ತುಂಬಾ ಆಶೀರ್ವಾದ ಕೊಡ್ತವ್ರೆ, ಇನ್ನು ಆಶೀರ್ವಾದ ಕೊಡ್ತವ್ರೆ, ಮುಂದಕ್ಕೂ ಕೊಡ್ತಾರೆ ಅಂತ ನಂಬಿಕೆ ನನ್ಗೆ ತುಂಬಾ ಇದೆ. ಯಾಕಂದ್ರೆ ಎಲ್ಲಾದ್ರೂ ಹೋಗ್ಲಿ, ಆ ಎಲ್ಲರೂ ಗೊತ್ತಿರ್ದಿ ರೇಷ್ಮಕ್ಕ, ರೇಷ್ಮಾ ಆಂಟಿ, ರೇಷ್ಮಕ್ಕ ಅಂತ ಬಂದು ಒಂದ್ ಸೆಲ್ಫಿನೋ ಒಂದ್ ಮುದ್ದಾದ ಮಾತು ಏನೋ ಒಂದ್ ಆಡ್ತಾರಲ್ಲ, ನಂಗೆ ತುಂಬಾ ಖುಷಿ ಆಗುತ್ತೆ. ಆ ಇವತ್ತಿಗೂ ನಮ್ಮಮ್ಮ ಮಾತಾಡ್ತಾರೆ ನಂಗೆ. ಅದನ್ನ ಮರಿಬೇಕು ಅಂದ್ರೆ ಜನಗಳ ಪ್ರೀತಿನೇ ನನ್ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಅಮ್ಮನ್ ಜ್ಞಾಪಕನೇ ಬರ್ತಾ ಇಲ್ಲ ನಂಗೆ, ಅಷ್ಟು ಪ್ರೀತಿ ಕೊಟ್ಟವ್ರೆ, ಆ ಅಷ್ಟೇ ಚೆನ್ನಾಗಿ ನೋಡ್ಕೊಂತವ್ರೆ, ಅಷ್ಟೇ ಮುದ್ದಾಗಿ ನಂಗೆ ಮಾತಾಡ್ತವ್ರೆ. ಆ ನನ್ಗೆ ತುಂಬಾ ಖುಷಿ ಆಗುತ್ತೆ. ನಾನ್ ತುಂಬಾ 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 ಖುಷಿ ಆಗಿದ್ದೀನಿ.
ಓಕೆ. ತುಂಬಾ ಜನಕ್ಕೆ ಒಂದು ಡೌಟ್ ಇದೆ, ರೇಷ್ಮಾ ಅವ್ರ ಗಂಡ ರೀಲ್ಸ್ ಮಾಡಕ್ಕೆ, ನೀವಿಬ್ರು ರೀಲ್ಸ್ ಮಾಡಕ್ಕೆ ಪರ್ಮಿಷನ್ ಕೊಟ್ಟಿದಾರಾ ಅಂತ.
ಹೇಳಿ ಬ್ರೋ.
ಸೊ ಅದಕ್ಕೆ ಏನ್ ಹೇಳ್ತೀರಾ?
ಅದು ನನ್ಗ್ ಮಾತ್ರ ಗೊತ್ತು, ಆ ನನ್ ಗಂಡ ಪರ್ಮಿಷನ್ ಕೊಟ್ಟಾರೋ ಇಲ್ವೋ ಅಂತ. ಆ ಬಟ್ ಅವರು ಏನಂದ್ರೆ ಗಿಚಿಗಿಲಿ ಕೆಲಸ ಮಾಡುವಾಗನು ಪರ್ಮಿಷನ್ ಕೊಟ್ರು. ಫಸ್ಟ್ ಫಸ್ಟ್ ಅವ್ರಿಗೆ ಯಾರೋ ಫ್ರೆಂಡ್ ಇದೆಲ್ಲ ಹೇಳಿ ಅದು ಮನೇಲಿ ಗಲಾಟೆ ಆಗಿ ಹೊಡೆದಿ ಬಡ್ದಿ ಬೆಂಕಿ ಎಲ್ಲ ಹಾಕಿ ಸುಟ್ಟಿ ಸುಗ ಮಾಡ್ಬಿಟ್ಟಿದ್ರು ಮನೆಯೆಲ್ಲ. ಬಟ್ ಇವಾಗ ಆ ಗಿಚಿಗಿಲಿ ಬಂದ್ಮೇಲೆ ಗಿಚಿಗಿಲಿ ಕೆಲಸ ಮಾಡುವಾಗ ನೀನು ಆ ಒಂದು ಯಾರೇ ಒಬ್ರಾಗ್ಲಿ ಎಲ್ಲರ ಜೊತೆನೂ ನಾನು ಹೆಂಡತಿಯಾಗಿ ಕೆಲಸ ಮಾಡಿದ್ದೀನಿ, ತಂಗಿಯಾಗಿ ಕೆಲಸ ಮಾಡಿದ್ದೀನಿ, ಅಮ್ಮನಾಗಿ ಪಾತ್ರ ಮಾಡಿದೀನಿ, ಅಜ್ಜಿಯಾಗುನು ಮಾಡಿದೀನಿ. ಹಂಗಂತ ಹೇಳಿ ನಾನು ತಪ್ಪಾಗಿ ನಾವು ಅದಕ್ಕೆ ಅದಕ್ಕೆಲ್ಲ ಇದ್ ಮಾಡಿಲ್ಲ. ಬಟ್ ಇದು ಕಲೆ, ನನ್ ಕಲೆಗಾರಿ, ಒಂದು ಹಾಸ್ಯ ನಟಿ ನಾನು, ಗಿಚ್ಚಿಗಿಲಿಗೆ ಹಾಸ್ಯ ನಟಿ ನಾನು. ಅದು ನಾನು ಆ ಹಾಸ್ಯ ನಟಿ ಅಂದ್ರೆ ಒಂದು ಕಲೆಗಾರಿ ರೀಲ್ಸ್ ಮಾಡ್ತಾ ಇದೀನಿ ಅಷ್ಟೇ.
ಅ- ಅಷ್ಟೇ ಮ- ಬಿ- ಬಿಟ್ಟು ಇನ್ನೇನು ನಮ್ಮ ಇಬ್ಬರಲ್ಲಿ ಸಂಬಂಧ ಇಲ್ಲ. ಒಳ್ಳೆ ಬೆಸ್ಟ್ ಫ್ರೆಂಡ್ ಒಂದು. ಅವರು ತುಂಬಾ ಹೃದಯದಿಂದ ನನಗೆ ಆ ತುಂಬಾ ಫ್ರೆಂಡ್ ಆಗಿ ಒಂದು ತ- ತಂಗಿ ತರ ಅಂತ ಎಲ್ಲರಿಗೂ ಗೊತ್ತು ನಾವು ಹೆಂಗೆ ಅಂತ ಹೇಳ್ಬಿಟ್ಟು. ಬಟ್ ಅರ್ಥ ಮಾಡ್ಕೊಂಡು ಜನ ಒಂದು ಕ- ಒಳ್ಳೆ ಕಮೆಂಟ್ ಕೊಟ್ರೆ ಅಷ್ಟೇ ಸಾಕು, ಇನ್ನೇನು ಇಲ್ಲ. ಆ ನನ್ ಗಂಡ, ನನ್ಗೂ ಫ್ಯಾಮಿಲಿ ಇದೆ, ನನ್ ಗಂಡ ಇದ್ದಾರೆ, ನನ್ ಮಕ್ಳಿದ್ದಾರೆ. ಆ ನಾನು ಅದನ್ನ ಅರ್ಥ ಮಾಡ್ಕೊಂಡು ನಾವಿಬ್ರು ಒಂದ್ ರೀಲ್ಸ್ ಪ್ರಕಾರ ನಾವು ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀವಿ ಅಷ್ಟೇ ಅವ್ರನ್ನ.
ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀವಿ ಅಷ್ಟೇ ಅವ್ರನ್ನ, ಇನ್ನೇನು ಸಂಬಂಧ ಕಟ್ಬೇಡಿ ದಯವಿಟ್ಟು. ಒಂದ್ ಒಳ್ಳೆ ಫ್ರೆಂಡ್. ಯಾಕೆ ರೀ ರೀಲ್ಸ್ ಅಲ್ಲಿ ಅಮ್ಮ ಮಗ ಮಾಡ್ತಾ ಇಲ್ವಾ, ಆ, ಅಣ್ಣ ತಂಗಿ ಮಾಡ್ತಾ ಇಲ್ವಾ? ಎಷ್ಟು ಜನ ಮಾಡ್ತಾ ಇದಾರೆ, ನಾವು ನೋಡ್ತಾ ಇದೀವಿ ಕಣ್ಣಿಂದ. ಅವ್ರಿಗೆಲ್ಲ ಸಂಬಂಧ ಕಟ್ಟಕ್ಕಾಗುತ್ತಾ? ಹಂಗೆ ಒಂದ್ ಬೆಸ್ಟ್ ಫ್ರೆಂಡ್ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡ್ರೆ ಅಷ್ಟೇ ಸಾಕು. ನೈಂಟಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ಪರ್ಸೆಂಟ್ ನಮ್ಮನ್ನ ಒಳ್ಳೆ ಕಮೆಂಟ್ ಕೊಡ್ತಾರೆ. ಒಂದು ಹತ್ತು ಪರ್ಸೆಂಟ್ ಈ ತರ ಜನ ಒಂದು, ಅಂದ್ರೆ ಎಲ್ಲರೂ ಅಲ್ಲ, ಒಂದ್ ನೈಂಟಿ ಪರ್ಸೆಂಟ್ ಜನ ಒಳ್ಳೆ ಕಮೆಂಟ್ ಕೊಡ್ತಾರೆ. ಒಂದ್ ಹತ್ತು ಜನ ಬ್ಯಾಡ್ ಕಮೆಂಟ್ ಕೊಟ್ರು ಅದು ಏನು ನಾವು ತಪ್ಪಾಗಿ ತಿಳ್ಕೊಳ್ಳಲ್ಲ. I don't care ಅದಕ್ಕೆಲ್ಲ. ನಾನೊಂಥರ ಆನೆ ಇದ್ದಂಗೆ, ನಾನು ಆನೆಗೆ ಬಾಲ ಹೋಗ್ತಾ ಇರುತ್ತೆ, ಅದನ್ನ ನಾನು ಅಲ್ಲಾಡ್ಸ್ತಾ ಇರ್ತೀನಿ. ಯಾಕಂದ್ರೆ I don't care ಅಂತ ನಾನು ಆ ತರ ಹೇಳಕ್ ಇಷ್ಟಪಡ್ತೀನಿ. ನನ್ನನ್ನ ಕಮೆಂಟ್ ಮಾಡಿ ತುಂಬಾ ಹಲ್ಟ್ ಮಾಡೋರು ಒಬ್ರು ಇದ್ದಾರೆ, ಅವ್ರಿಗೂ ಹೇಳಕ್ ಇಷ್ಟಪಡ್ತೀನಿ. ನಿಮ್ ಬೆನ್ನಿಂದೆ ನಿಮ್ಮ ಹೆಣ್ಮಕ್ಳು ಬಂದಿರ್ತಾರೆ, ನಿಮ್ಮ ಅಮ್ಮನೇ ಆಗ್ಲಿ ನಿಮ್ಮ ಅಕ್ಕ ತಂಗಿರೇ ಆಗ್ಲಿ, ಹೆಣ್ಮಕ್ಳು ಬೆನ್ನಿಗೆ ಬಂದವ್ರೆ ಅಂತ ಅರ್- ಅರ್ಥ ಮಾಡ್ಕೊಂಡು ಹೆಣ್ಮಕ್ಳಿಗೆ ಗೌರವ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹೆಣ್ಮಕ್ಳು ನಾವು ನಾವು ಸುಮ್ನೆ ಇರ್ತೀವಿ, ಒಂದ್ಸಲಿ ರಚ್ಚಿಗೆದ್ರೆ ನಿಮ್ಮನ್ನ ಏನ್ ಮಾಡ್ಬೇಕು ಅದನ್ನ ಮಾಡೋದು. ಬ್ಯಾಡ್ ಕಮೆಂಟ್ ಕೊಡುವಾಗ ಹತ್ತು ಸಲ ಯೋಚನೆ ಮಾಡಿ, ಒಂದ್ ಬೆಳ್ಳು ನಮ್ಮನ್ನ ಎತ್ತುವಾಗ ಹತ್ತು ಬೆಳ್ಳು ನಿಮ್ಮನ್ನ ಎತ್ತಾರೆ ಅಂತ ಹೇಳ್ಬಿಟ್ಟು ಬ್ಯಾಡ್ ಕಮೆಂಟ್ ಹೆಣ್ಮಕ್ಳಿಗೆ ಬ್ಯಾಡ್ ಕಮೆಂಟ್ ಕೊಡೋದು, ಒಂದು ಏನೋ ಒಂದು ಬ್ಯಾಡ್ ಬೈಯೋದು ಅದೆಲ್ಲ ಮಾಡ್ಬೇಡಿ. ಮಾಡಿದ್ರು ನಿಮ್ಮ ಬೆನ್ನಿ ಬೆನ್ನಿಂದ ಯಾರಿದ್ದಾರೆ ಅಂತ ಗೊತ್ತು, ಬಟ್ ನಾವು ಉತ್ತರ ಅದಕ್ಕೆ ಕೊಡಲ್ಲ, ಆ ದೇವ್ರು ಕೊಡ್ತಾರೆ. ನಾ ಬಾಯಿ ಮುಚ್ಕೊಂಡೇ ಇದ್ದೀನಿ. ಯಾಕೆ ಅಂದ್ರೆ ನಮ್ಮ ಅಣ್ಣನ್ ತರ ನೀನು, ನಮ್ಮ ಅಣ್ಣನ್ ತರ ಸಮಾನ ನೀವು ಆ, ಅಂತ ನಾವ್ ಹೇಳ್ ಹೇಳ್ಬಿಟ್ಟು ನಾನು ಕೂಡ ನಿಮ್ಗೆ ಕೊಡ್ತಾ ಇಲ್ಲ, ನಂಗೆ ಇಷ್ಟನೂ ಇಲ್ಲ ಅದು, ಗೊತ್ತಾಯ್ತಾ? ಒಳ್ಳೆ ಕಮ್ಮಿ ಮಾಡಿ, ಟ್ರೋಲ್ ಮಾಡಿ, ನನ್ ಬೇಡ ಅನ್ನಲ್ಲ. ನಿಮ್ಮಿಂದಾನೇ ನಾವು ಒಂದ್ ಅನ್ನ ತಿಂತಾ ಇರೋದು, ಒಂದು ಏನೋ ಒಂದ್ ನಡೀತಿರೋದು ನಿಮ್ಮಿಂದಾನೇ ನಾವು, ಗೊತ್ತಾಯ್ತಾ? ಎಲ್ಲಾ ಜನ ಮಾಡ್ತಾರೆ ನಮ್ ಟ್ರೋಲ್, ಬಟ್ ಒಬ್ರು ಇದಾರೆ ಯಾರು ಅವಣ್ಣ ಅವಣ್ಣ ಹೆಸರು ಹೇಳಕ್ಕೂ ನಂಗೆ ಇದಿಲ್ಲ, ಬೇಡ ನಂಗೆ. ಅವಣ್ಣ ಅರ್ಥ ಮಾಡ್ಕೊಂಡ್ರೆ ಸಾಕು. ನಮ್ಮನ್ನ ಹಂಗೆ ಹಿಂಗೆ ಅಂತ ಹೇಳೋದು ತಪ್ಪು ನೋಡಿ. ಯಾವತ್ತೂ ಅಷ್ಟೇ ಕಿವಿಯಿಂದ ಕೇಳ್ಬೇಕು, ಕಣ್ಣಿಂದ ನೋಡ್ಬೇಕು, ಬಾಯಿಂದ ಮಾತಾಡ್ಬೇಕಪ್ಪ. ಆತರ ಎಲ್ಲ ಹೆಣ್ಮಕ್ಳಿಗೆ ಆ, ನೊಕ್ತಾ ಇರ್ಬೇಡಿ, ಆತರ ಬ್ಯಾಡ್ ಕಮೆಂಟ್ ಕೊಡ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವೊಂದು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀವಿ ಅಷ್ಟೇ.
ಎಷ್ಟೋ ಜನ ಹೆಣ್ಮಕ್ಳು ರೀಲ್ಸ್ ಮಾಡ್ತಾರೆ, ಎಷ್ಟು ಜನ ಹೆಣ್ಮಕ್ಳು ರೀಲ್ಸ್ ಮಾಡ್ತಾರೆ. ಅವ್ರೇ ನೋಡಿ, ಅವ್ರೇನು ಇಲ್ದೇ ಬರಲ್ಲ ಅಂತೆಲ್ಲ, ಎಲ್ಲರೂ ಚೆನ್ನಾಗೇ ಬದುಕ್ತಾರೆ, ಓದೋರೆ, ಎಲ್ಲರಿಗೂ ಲ್ಯಾಂಗ್ವೇಜ್ ಇದೆ. ಬಟ್ ನಾನು ಓದಿಲ್ಲ, ಅದು ಅದು ಎಲ್ಲರಿಗೂ ಗೊತ್ತು. ನಾನು ಓದಿರಲ್ಲ, ಯಾರೋ ಒಬ್ರು ಬಂದ್ಬಿಟ್ಟು ನನ್ಗೆ ಹೇಳಿದ್ರೆ ನನ್ಗೂ ಹಲ್ಟ್ ಆಗುತ್ತೆ, ನನ್ಗೂ ಮನ್ಸಿದೆ, ಗೊತ್ತಾಯ್ತಾ? ಬಟ್ ನಾನು ಹಲ್ಟ್ ಮಾಡ್ಕೊಂಡ್ರು ಅಪ್ಪ ದೇವ್ರೇ ಅಲ್ಲ ತುಮೇಶ್ ದೇಕ್ಲು ಅಂತ ಹೇಳ್ತೀನಿ. ಅಪ್ಪ ದೇವ್ರೇ ಸುಮ್ನೆ ನೀನೇ ಕಾಪಾಡ್ಬೇಕಾ, ನೀನು ನೋಡ್ಕೋಬೇಕು ಅಂತ ಹೇಳ್ತೀನಿ. ನಾನ್ ಹೇಳೋ ಬದ್ಲು ಆ ದೇವ್ರು ನಿಮ್ಮನ್ನ ಹೇಳ್ತಾರೆ, ಗೊತ್ತಾಯ್ತಾ? ಎಷ್ಟೋ ಜನ ಹೆಣ್ಮಕ್ಳು ಬೆಳಿತವ್ರೆ ಅಂದ್ರೆ ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು ಗಂಡಸ್ರು, ಗೊತ್ತಾಯ್ತಾ? ಬ್ಯಾಡ್ ಕಮೆಂಟ್ ಕೊಟ್ಟು ಅವ್ರಿಗೆ ಹಾಳು ಮಾಡ್ಬೇಡ್ದು, ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಅವ್ರ ಯಜಮಾನ್ರಿಗೂ ನಾವಿಬ್ರು ರೀಲ್ಸ್ ಮಾಡೋದಕ್ಕೂ ತುಂಬಾ ನಮ್ ನಮ್ ರಿ- ನಮ್ ರಿಲೇಶನ್ಶಿಪ್ ಏನಂತ ಏನಂತ ತಿಳ್ಕೊಂಡು ಅವ್ರ ಏನ್ ಯಾವ್ದೇ ಕಮೆಂಟ್ಸ್ಗಾಗ್ಲಿ ಏನಕ್ಕೆ ಆಗ್ಲಿ ತಲೆ ಕೆಡ್ಸ್ಕೊಂಡೆ ನಮ್ ನಮ್ ಸಂಬಂಧ ಏನು ಅಂತ ಗೊತ್ತು ಅವ್ರು.
ಖುಷಿ ಆಗುತ್ತೆ ಅವ್ರಿಗೂ. ಹೌದು,
ಅದಕ್ಕೆ ಅವರು ಒಂದು ಕಲಾವಿದೆ, ಒಂದು ಕಲಾ ಕಲೆನ ನಾವಿಬ್ರು ತೋರಿಸ್ತಾ ಇದೀವಿ ಹೊರತು.
ನೀವು ರೀಲ್ಸ್ ಅಲ್ಲಿ ಮಾತ್ರ ನವೀನ್ ನೋಡಿದ್ರ ಅಷ್ಟೇ, ಅವ್ರಿಗೆ ರಿಯಲ್ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಅವ್ರು ಹೆಂಗೆ ಎಂತ ಎಂತ ಮಾತಿದೆ, ಎಂತ ಗುಣ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅರ್ಥ ಆಗುತ್ತೆ ನವೀನ್ ಏನು ಅಂತ ಹೇಳ್ಬಿಟ್ಟು. ರೀಲ್ಸ್ ಅಲ್ಲಿ ಮಾತ್ರ ನೋಡಿದ ಅಷ್ಟೇ ಅವ್ರಿಗೆ, ನವೀನ್ಗೆ. ಪಾಪ ತುಂಬಾ ಒಳ್ಳೆಯವರು.
ಅಯ್ಯೋ, ರೀ ನಾನ್ ರೀಲ್ಸ್ ಅಲ್ಲಿ ಮಾಡ್ಬೇಕು ತುಂಬಾ ಹೆದರ್ತೀನಿ. ಇವರೇ ಅಂತಾರೆ, ಏಯ್ ಮಾಡು ಮಾಡು.
ಅಂದ್ರೆ ಇವ್ರಿಗೆ ಧೈರ್ಯ ಇಲ್ಲ, ಧೈರ್ಯ ಇಲ್ಲ ಗೊತ್ತು. ಅದು ಕ್ಯಾಮ್ರಾ ಬಂದ ತಕ್ಷಣ ಹೂ ಹೂ ಅಂತಾರೆ, ಬಟ್ ಅದು ಧೈರ್ಯ ಕೊಡೋದೇ ನಾನು. ಮಾಡಿ ನವೀನ್, ಬ್ಯಾಡ್ ಕಮೆಂಟ್ ಕೊಟ್ಟರು I don't care, ನೀವು ಮಾಡಿ ಅಂತ ಹೇಳ್ತೀನಿ ನಾನು.
ಇಲ್ಲ, ಅವ್ರ ಯಜಮಾನ್ರು ಹೇಳಿದ್ದಾರೆ. ಇಲ್ಲ, ಅವ್ರ ಯಜಮಾನ್ರು ಹೇಳಿದ್ದಾರೆ. ಅವ್ರ ಯಜಮಾನ್ರು ಹೇಳಿದ್ದಾರೆ, ಒಂದ್ ರೀಲ್ಸ್ ಮಾಡ್ಬೇಕಂದ್ರೆ ಫೇಸ್ ನೆಲ್ಲ ಜಾಸ್ತಿ ಸಿಟ್ಟಾಗಿ ಇಟ್ಕೊಂಬೇಡಿ, ಕರೆಕ್ಟ್ ಆಗಿ ಮಾಡಿ, ಚೆನ್ನಾಗ್ ಮಾಡಿ, ಆ ಒಂದ್ ಎನ್ಕರೇಜ್ ಮಾಡಿ ಜನಗಳಿಗೆ ತುಂಬಾ ನಿಮ್ಮ.
ಒಂದೇ ಒಂದು ಶಾರ್ಟ್ಗೆ ನಾನು ರೆಡಿ ಆಗಿರ್ತೀನಿ, ಬಟ್ ನೂರ್ ಶಾರ್ಟ್ ನೂರ ಐವತ್ ಶಾರ್ಟ್ಗಾದ್ರೂ ಇವ್ರು ಮಾಡ್ತಾ ಇರ್ಬೇಕು. ಕಟ್ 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 ಅಂತ ಹೇಳ್ತಾ ಇರ್ತಾರೆ. ಇವ್ರು ಮಾಡಿ ಮಾಡಿ ಸಾಕಾಗಿ ಲಾಸ್ಟ್ ಮಾಡೇ ಬಿಡ್ತಾರೆ ಸಿಟ್ಟಲ್ಲಿ, ಓ ತಗಡಿ ಬಿಡಿ ಅಂತ ಹೇಳ್ಬಿಡ್ತಾರೆ.
ಅದಕ್ಕೆ ನನ್ ಮಕ ಅದಕ್ಕೆ ತುಂಬಾ ಸ್ವಲ್ಪ ಬೇಜಾರಲ್ಲಿ ಇರುತ್ತೆ because
ಇಲ್ಲಾಂದ್ರೆ ಕೋಪದಲ್ಲಿ ಇರುತ್ತೆ ಈ ಅಂತ ಕೋಪ ರಾವಣ.
ಒಟ್ನಲ್ಲಿ ಅವ್ರ ಯಜಮಾನ್ರು ನಮ್ಗೆ ಅಕ್ಸೆಪ್ಟ್ ಮಾಡಿದ್ದಾರೆ. ಅವ್ರೇನು ತಲೆ ಕೆಡ್ಸ್ಕೊಳ್ಳಲ್ಲ. ಮೀನ್ಸ್ ನಾವು ಚೆನ್ನಾಗ್ ಮಾಡ್ತಾ ಇದೀವಿ, ಚೆನ್ನಾಗ್ ಬೆಳಿತಾ ಇದೀವಿ ಅಂತ ಅವ್ರಿಗೂ ತುಂಬಾ ಸಂತೋಷ ಆಗ್ತಾ ಇದೆ.
ಎಲ್ಲರಿಗೂ ಹೇಳೋದಷ್ಟೇ, ಯಾರೋ ಒಬ್ರು ಯಾವ್ದೋ ಒಂದ್ ಹೆಣ್ಮಗು ಬೆಳಿತವ್ರೆ ಅಂದ್ರೆ ಸಪೋರ್ಟ್ ಮಾಡಿ. ಅವ್ರನ್ನ ತುಳಿಯಕ್ಕೆ ಈ ತರ ತುಳಿದ್ಬಿಟ್ಟು ಹಿಂಗ್ ಉಸುಬಿಟ್ರೆ ಆ ಹೆಣ್ಮಗು ಏನಾಗುತ್ತೆ, ಇಸ್ಕೋಗುತ್ತೆ. ಒಂದ್ ಹೂವ ತರ ಹೆಣ್ಮಗು, ಆ ಹೂವಾಗೆ ಜೋಪಾನ ಮಾಡಿ ಒಂದ್ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವತ್ತು ತುಳಿಯಕ್ ಮಾತ್ರ ನೋಡ್ಬೇಡಿ. ಇವತ್ತು ನೀವು ನಂಗೆ ತುಳಿಬೋದು, ಆ ದೇವರೊಬ್ಬ ಇದ್ದಾನೆ, ಅವ್ರು ನಿಮ್ಮನ್ನ ತುಳಿತಾರೆ ಅಂತ ಮರಿಬೇಡಿ. ಇವತ್ತು ನಮ್ ಕಾಲ ಇದ್ರೆ ನಾಳೆ ನಿಮ್ ಕಾಲ ಬಂದೇ ಬರುತ್ತೆ, ಆಯ್ತಾ? ನಿಮ್ಗೂ ಒಳ್ಳೇದಾಗುತ್ತೆ, ನೀವು ಬೆಳಿತೀರಾ. ಎಲ್ಲರಿಗೂ ಒಳ್ಳೇದ್ ಮಾಡಿ, ಕೆಟ್ಟದ್ದನ್ನ ಬಿಡಿ, ಕೆಟ್ಟ ಕಮೆಂಟ್ ಮಾಡೋದು, ಕೆಟ್ಟ ಮಾತಾಡೋದು ಬಿಟ್ಬಿಡಿ, ಆಯ್ತಾ? ಒಳ್ಳೆ ಕಮೆಂಟ್ ಕೊಡ್ರಿ ಪ್ಲೀಸ್, ಒಳ್ಳೆ ಕಮೆಂಟ್ ಕೊಡಿ. ಗೊತ್ತು ನನ್ಗೂ, ಹಿಂಗ್ ಮಾಡ್ಬೇಡಿ ನೀವು, ಆಯ್ತಾ? ನಾನ್ ಹೇಳ್ತಿರೋದು ಒಳ್ಳೆ ಕಮೆಂಟ್ ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಿರೋದು, ಆಯ್ತಾ? ಹಾ ಹಾ ಹೌದು,
ಓಕೆ, ಇಬ್ರು ಮಾಡೋ ರೀಲ್ಸ್ ಸೂಪರ್ ಹಿಟ್ ಆಗ್ತಾ ಇದಾವೆ. ಸೊ ಹೆಂಗಿದೆ ನಿಮ್ ಜೀವನ ಅಂತ ಈಗ?
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ. ನಾ ಮೀನ್ಸ್ ನಮ್ ಜೀವನ means ಹೆಂಗೆ, ನಾನ್ ನಂದ್ ಹೆಂಗೋ ಇತ್ತು, ಏ, ಒಂದು ಎಂಟರ್ಟೈನ್ಮೆಂಟ್ಗೆ ಅಂತ ಬಂದೆ.
ಆ
ಇವಾಗ ಜನಗಳಿಂದ ನಾನು, ಮೇಡಮ್ ಇಂದ ನಾನು, ನಂಗೆ ತುಂಬಾ ಸಂತೋಷ ಆಗುತ್ತೆ. ರೀಲ್ಸ್ ಮಾಡ್ತಾ ಆ, ಖುಷಿ ಖುಷಿ ಆಗಿದ್ದೀವಿ. ಇವತ್ತೇನ್ ಮಾಡೋದು, ನಾಳೆ ಏನ್ ಮಾಡೋದು, ಇನ್ನು ಜನಗಳಿಗೆ ಯಾವ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಅನ್ನೋದಕ್ಕೊಂದು ನಾ ಕ್ಯೂರಿಯಾಸಿಟಿ, ಒಂದು ಒಂದ್ ಎಲ್ಲಾ ಸೋರ್ಸ್ ಮಾಡ್ಕೊಂಡು ಎಲ್ಲ ಮಾಡಿದ್ವಿ. ನಮ್ ಟೀಮ್ ವರ್ಕ್ ಇದೆಯಲ್ಲ.
ಇಷ್ಟ್ರಲ್ಲೇ ನಾವು ಒಂದ್ ಗುಡ್ ನ್ಯೂಸ್ ಕೊಡ ಇದೀವಿ. ಯಾಕೆ ಹೆಂಗೆ ಅಂದ್ರೆ ಒಂದ್ ಶಾರ್ಟ್ ಮೂವೀಸ್ ಮಾಡ್ಬೇಕು ಅಂತ ಐಡಿಯಾ ಆಗ್ಬಿಟ್ಟಿದೀವಿ ನಾವು. ಆ ಶಾರ್ಟ್ ಮೂವೀಸ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ನಾನು ನವೀನ್, ನವೀನೇ ಹೀರೋ, ನಾನೇ ಹೀರೋಯಿನ್.
ಬಟ್ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, thanks ನಮ್ ಟೀಮ್ ವರ್ಕ್ ಗೆ ಹೇಳ್ತೀವಿ.
ಆ
ಟೀಮ್ ಅವ್ರಿಗೂ ಅಷ್ಟೇ, ಯಾಕಂದ್ರೆ ನಾವ್ ಎಷ್ಟು ಕಷ್ಟ ಪಡ್ತೀವೋ ನಮ್ ಟೀಮ್ ಮೆಂಬರ್ಸ್,
ಅವರು ಒಂದು ಮೇಕಪ್ ಆಗ್ಲಿ, ಒಂದು ಹೇರ್ ಸ್ಟೈಲ್ ಆಗ್ಲಿ, ಒಂದ್ ಸಾರಿ ಕಾಸ್ಟ್ಯೂಮೇ ಆಗ್ಲಿ, ಕಾಸ್ಟ್ಯೂಮೇ ಆಗ್ಲಿ, ಯಾರೇ ಆಗ್ಲಿ, ಎಲ್ಲರೂ ಸಪೋರ್ಟ್ ಇಲ್ದಲೆ ನಾವು ಬೆಳೆಯಕ್ಕಾಗಲ್ಲ.
ಕ್ಯಾಮ್ರಾಮ್ಯಾನ್ ಆಗ್ಲಿ, ಕೊರಿಯೋಗ್ರಾಫ್ ಮಾಡೋದಾಗ್ಲಿ,
ಎಲ್ಲರೂ ಸಪೋರ್ಟ್ ಕೊಟ್ಟು ನಮ್ಗೆ ತುಂಬಾ ತುಂಬಾ ವರ್ಕ್ ಮಾಡಿ, ತುಂಬಾ ಇದು ಮಾಡಿ ಕಷ್ಟಪಟ್ಟು ನಮ್ಮನ್ನ ಬೆಳೆಸ್ತವ್ರೆ.
ನಮ್ ಟೀಮ್ ವರ್ಕ್ ತುಂಬಾ ಶ್ರಮ.
ಇದೆಲ್ಲ ಆಗ್ತಿರೋದು ಕರ್ನಾಟಕ ಜನರಿಂದ. ಎಲ್ಲ ಮಿಕ್ಸ್ ಇರೋರು ಕರ್ನಾಟಕ ಜನದಲ್ಲಿ ಎಷ್ಟು ಜನ ಇದಾರೋ ಅಷ್ಟು ಜನಕ್ಕೂ ಹೇಳ್ತಿರೋದು ನಾನು, ತುಂಬಾ ಹೆಲ್ಪ್ ಮಾಡ್ತಾ ಇದೀರಾ. ಆ ಕರ್ನಾಟಕ ಕನ್ನಡ ಜನನೇ ಆಗ್ಲಿ, ಮುಸ್ಲಿಂ ಬಾಂಧವನೇ ಆಗ್ಲಿ, ಕನ್ನಡ ಬಾಂಧವರೇ ಆಗ್ಲಿ, ನಮ್ಮನ್ನ ಬೆಳೆಸಿ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದೀರಾ. ತುಂಬಾ thanks, ಕೋಟಿ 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 thanks ಹೇಳಕ್ ಇಷ್ಟಪಡ್ತೀನಿ ನಾನು. ಈ ತರನೇ ಬೆಳೆಸ್ತಾ ಇರಿ, ಇನ್ನೂ ಜಾಸ್ತಿ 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 ಹೆಚ್ಚು ಕಷ್ಟಪಟ್ಟು, ನಾವು ತುಂಬಾ ಕಷ್ಟಪಟ್ಟು ಇನ್ನೂ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅಂತ ಇದೀನಿ.
ನಾವು ಖುಷಿಯಾಗಿದ್ದೀವಿ.
ಯಾಕೆ ಅಂದ್ರೆ ತುಂಬಾ ಜನ ಕಾಲ್ ಮಾಡ್ತಾರೆ ನನ್ಗೆ, ತುಂಬಾ ತುಂಬಾ ಜನ ಕಾಲ್ ಮಾಡ್ತಾರೆ ಅಮೇರಿಕಾದಿಂದ, ಸೌದಿ ಅರೇಬಿಯಾದಿಂದ, ಆಮೇಲೆ ದುಬೈಯಿಂದ, ಎಲ್ಲ ಎಲ್ಲರಿಂದ ನನ್ಗೆ ಕಾಲ್ ಮಾಡ್ಬಿಟ್ಟು ಹೇಳ್ತಾರೆ, ಅಕ್ಕ ತುಂಬಾ ಖುಷಿ ಆಗುತ್ತೆ ಅಕ್ಕ ನಿನ್ ರೀಲ್ಸ್ ನೋಡಿ, ನಿನ್ ರೀಲ್ಸ್ ನೋಡಿ ತುಂಬಾ ನಗ್ತೀವಿ ನಾವು ನೋಡಿ, ನೀನ್ ಮಾತಾಡೋದ್ ನಂಗೆ ತುಂಬಾ ಇಷ್ಟ, ಹೆಣ್ಮಕ್ಳ ಬಗ್ಗೆ ನೀನ್ ಹೆಚ್ಚಾಗಿ ಮಾತಾಡ್ತೀಯಲ್ಲ ಅದಕ್ಕೂ ತುಂಬಾ ಇಷ್ಟ ನನ್ಗೆ.
ನಾನು ಇನ್ನೊಂದು
ನೀನ್ ಇರೋದ್ಕಿಂತ ನಾವು ಇರೋದ್ ಇವತ್ತಿಂದ ನಿನ್ನನ್ನ ನೋಡಿ ನಾವು ಊಟ ಮಾಡ್ತೀವಿ, ನಿನ್ನ ಫೋಟೋ ನೋಡಿ ನಾವು ಸ್ಟ್ರಾಂಗ್ ಆಗ್ತೀವಿ ಅಂತ ಹೇಳ್ತಾರಲ್ಲ, ನನ್ಗೆ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಚೆನ್ನಾಗಿರ್ಬೇಕು, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ಬೇಕು, ಸ್ಟ್ರಾಂಗ್ ಇರ್ಬೇಕು ಹೆಣ್ಮಕ್ಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೀನ್ಸ್ ಇವಾಗ ಮೇಡಮ್ ಜೊತೆ ನಾನಿದ್ದಾಗ ಎಲ್ಲಾ ಕಡೆ ಹೋದ್ರೂ ಮೀನ್ಸ್ ರೇಷ್ಮಾ ನವೀನ್, ನವೀನ್ ರೇಷ್ಮಾ ಅಂತ ರೆಕಗ್ನೈಸ್ ಮಾಡ್ತಾರಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ನನಗೆ. ಆನ ಮೀನ್ಸ್ ಖುಷಿಗಿನ ಅವ್ರು ಬಂದ್ ನಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾರಲ್ಲ, ಆ ಒಂದು ಕಮೆಂಟ್ ಇಂದ ನಮ್ಗೆ ಅವ್ರು ಅವ್ರು ಬಂದ್ ನಮ್ಮನ್ನ ಮಾತಾಡ್ಸಿ ಮಾತಾಡ್ಸಿ ಒಂದು ಅಪ್ರಿಶಿಯೇಟ್ ಮಾಡ್ತಾರಲ್ಲ, ಇನ್ನೂ ಚೆನ್ನಾಗಿ ಮಾಡಿ, ಕಮೆಂಟ್ಸ್ ಓಪನ್ ಮಾಡಬೇಡಿ. ನಾನು ಇವಾಗ ಫಸ್ಟ್ ಆಫ್ ಆಲ್ ನಾನು ಕಮೆಂಟ್ಸ್ ನೋಡೋದು ಬಿಟ್ಬಿಟ್ಟಿದ್ದೀನಿ. But only I concentrate on my reels and ಯಾವ ರೀತಿ ವಿಜುವಲ್ಸ್ ಕೊಡ್ಬೇಕು, specially my cameraman, makeup team, lights ಎಲ್ಲಾರ್ಗು ನಾ ಹೇಳ್ತೀನಿ. ನಮ್ಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೋ ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳು.
ಒಂದು
ನಾನು
ಒಂದು ರೀಲ್ಸ್ ಮಾಡ್ಬೇಕು ಅಂದ್ರೆ ನಾವು ನಮ್ ಮುಂದೆ ಇಪ್ಪತ್ ಜನ ಮೂವತ್ ಜನ ನಿಂತಿರ್ತಾರೆ, ಅವರೇ ನಮ್ಗೆ ಡ್ಯಾನ್ಸ್ ಹೇಳ್ಕೊಡೋದು, ಈ ತರ ಮಾಡಿ ಆ ತರ ಮಾಡಿ ಅಂತ. ಅದನ್ನ ಅವ್ರು ನನ್ಗೆ ಬ್ಯಾಡ್ ಬ್ಯಾಡಿಂದ ನನ್ ಟಚ್ ಮಾಡಲ್ಲ, ಬ್ಯಾಡಿಂದ ನನ್ನನ್ನು ಮುಟ್ಟಲ್ಲ ನವೀನ್, ಗೊತ್ತಾಯ್ತಾ? ಏನ್ ಅವರು ದಬಕ ದಿವಕ ಮಾಡಿದ್ದು ಅಷ್ಟೇ, ನನ್ನನ್ನ ಮುಟ್ಟಿ ಅವ್ರು ಏನು ಮಾಡಿಲ್ಲ. ನಾನ್ ಸುಮ್ಮನೆ ಡ್ಯಾನ್ಸ್ ಈ ತರ ಮಾಡಿ ಅಂತ ಒಂದು ಫೋಟೋಗ್ರಾಫರ್ ಏನೋ ಅದೇನೋ ಹೇಳ್ತಾರಲ್ಲ, ಫೋಟೋಗ್ರಾಫರ್ ಯಾರೋ ಒಬ್ರು ಹೇಳ್ತಾರೆ ನಮ್ಮನ್ನ, ಅದು ಡ್ಯಾನ್ಸ್ ಕಲಿಸ್ತಾರ ಅವರು, ಆಮೇಲೆ ನಾವು ಆ ತರ ಮಾಡ್ತೀವಿ.
ಕೊರಿಯೋಗ್ರಾಫರ್
ಅಷ್ಟ್ ಬಿಟ್ರೆ ಇನ್ನೇನು ನಂಗೆ ಡ್ಯಾನ್ಸ್ ಗೀನ್ಸ್ ಬರಲ್ಲ, ನಂಗೆ ಟಪಾಲ್ ಮುಂಚೆ ಡ್ಯಾನ್ಸೇ ಬರೋದು. ಹೆಣದ ಮುಂದೆ ಕುಳಿತಾರಲ್ಲ ಅದು ಡ್ಯಾನ್ಸು, ಅನ್ನಮ್ಮ ಡ್ಯಾನ್ಸು ಅಷ್ಟೇ ಬರೋದು, ಇನ್ಯಾವ್ದು ಬರಲ್ಲ. ಬಟ್ ಈ ತರ ಡ್ಯಾನ್ಸ್ ಮಾಡ್ತಾ ಇದೀನಿ, ನಾನು ಕಲಿತಾ ಇದೀನಿ ಅಂದ್ರೆ ಅದು ಒಳ್ಳೆ ಜನ ನೋಡ್ಲಿ, ಏನೋ ಒಂದ್ ಕಲೆಗಾರ, ನನ್ ಕಲೆ ಇದೆ ನನ್ ಒಳಗಡೆ, ಮನ್ಸಲ್ಲಿ ಕಲೆ ಇದೆ, ಅದನ್ನ ಕಲೆಗೊಂದ್ ಬೆಲೆ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಬೆಲೆ ಕೊಟ್ಟೆ ನೀವು ಇಷ್ಟು ಗಂಟೆ ನನ್ ತಂದಿದ್ದೀರಾ, ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಕನ್ನಡ ಜನತೆಗೆ.
ನಾನು ಅಷ್ಟೇ ನಿಮ್ಗೂ thanks ಹೇಳಕ್ ಬರ್ತೀನಿ.
ಆ ಆ ಕಲೆನ ನಾನು ಯಾವತ್ತೂ ಮರೆಯಕ್ಕಾಗಲ್ಲ. ಆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆ ನವೀನ್ಗೂ ಅಷ್ಟೇ, ನವೀನು ತುಂಬಾ ಅವ್ರಿಗೆ ಆಕ್ಟಿಂಗ್ ಅಂದ್ರೇನೆ ಏನು ಅಂತ ಗೊತ್ತಿರ್ಲಿಲ್ಲ, ತುಂಬಾ ಬೇವ್ರವ್ರು, ತುಂಬಾ ಇದಾಗ್ಬಿಡೋರು. ಆಮೇಲೆ ಇಲ್ಲ ನವೀನ್ ಆತರ ಎಲ್ಲ ಇದ್ ಮಾಡ್ಬೇಡಿ, ನನ್ ಬ್ಯಾಡ್ ಕಮೆಂಟ್ ಬರ್ತದೆ ಮೇಡಮ್, ನನ್ಗೆ ಈ ತರ ಮಾಡಲ್ಲ ಆ ತರ ಮಾಡಲ್ಲ, ಬೇಡ ನವೀನ್ ಮಾಡಿ ನೀವು ಒಳ್ಳೇದಾಗುತ್ತೆ. ಆ ಬ್ಯಾಡ್ ಕಮೆಂಟ್ ಎಲ್ಲ ನೀವು ಓದಕ್ಕೆ ಹೋಗ್ಬಿಡಿ, ಅವ್ರು ಓದೋರೆ, ಅವ್ರು ಓದಾರ್ರಿ, ನಾನು ಓದಿಲ್ಲ, ಅವ್ರು ಓದೋರೆ, ಬಟ್ ಬಟ್ ಅವ್ರಿಗೆ ಓದಕ್ ಬರುತ್ತೆ, ಅವ್ರು ಹಲ್ಟ್ ಮಾಡ್ಕೊಂಡವ್ರು ಡುಪ್ಲಿಕೇಶನ್ ಎಲ್ಲ ಹೋಗ್ತಿದ್ರು, ಅದೆಲ್ಲ ಮಾಡ್ಕೋಬೇಡ್ರಿ, ನೀವು ಚೆನ್ನಾಗಿದ್ರೆ ಅಲ್ವೇನ್ರಿ. ಆ ಯಾರೋ ಒಬ್ರು ನೂರ್ ಜನದಲ್ಲಿ ತೊಂಬತ್ ಜನ ಲೈಕ್ ಮಾಡ್ತಾರೆ, ಹತ್ತು ಜನಕ್ಕೆ ಯಾಕೆ ಸೋತೋಗ್ತೀರಾ ನೀವು ಅಂತ ಹೇಳ್ಬಿಟ್ಟು ಅವ್ರನ್ನ ಮುಂದೆ ತಂದಿ ಅವ್ರನ್ನ ಇದ್ ಮಾಡ್ತಾ ಇದೀನಿ ನಾನು.
ಇನ್ನ ನಾವು ಸೋಲಲ್ಲ, ಮುಂದೆ ನಾವು ನಡೀತಾ ಇರ್ತೀವಿ.
ಹಾ
ಹಿಂಗೆ ನಮ್ ಟೀಮ್ ನಮ್ ಟೀಮ್ ಎಫರ್ಟ್ ನ ನಾವು ಹಾಕಿ ನಾವು ಮುಂದೆ ಬರ್ತೀವಿ, ಮುಂದೆ ಬಂದಿದ್ದೀವಿ.
ಇನ್ನು ಜಾಸ್ತಿ ಬೆಳೀತಾ ಇರ್ತೀವಿ.
ಹಿಂಗೆ ಜನಗಳು ನಮಗೂ ಸಪೋರ್ಟ್ ಮಾಡ್ಲಿ, ನಿಮಗೂ ಒಂದು ಎಂಟರ್ಟೈನ್ಮೆಂಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ಅನ್ಕೊಂಡಿದೀವಿ.
ಹೌದು,
ನವೀನ್ ಅವರು ಪರ್ಸನಲ್ ಆಗಿ ಏನ್ ಕೆಲಸ ಮಾಡ್ತೀರಾ ಅಂತ?
I am into a business. ನನ್ನ ಬಿಸ್ನೆಸ್ ಮೀನ್ಸ್ ರೀಲ್ಸ್ ಎಲ್ಲ ಬಂದ್ಬಿಟ್ಟು ನನ್ನ ಪಾರ್ಟ್ ಟೈಮ್ ಮೀನ್ಸ್ ಮೇಡಮ್ ಜೊತೆಗೆ ನಾನು ಸಪೋರ್ಟ್ ಮಾಡ್ಕೊಂಡು ಮೇಡಮ್ ಒಂದು ಕಲೆಗೆ, ಆ ಕಲೆಗೆ ನನ್ನ ಕೈ ಜೋಡಿಸಿ ಇಬ್ ಯಾ ಮೇಡಮು ಬೆಳೀತಾ ಇದ್ದಾರೆ, ನಾನು ಬೆಳೀತಾ ಇದ್ದೀನಿ. ಅದು ಅಪ್ರಿಷಿಯೇಟ್ ಮಾಡೋದು ನಂಗೆ ಹೇಳ್ಕೊಳಕ್ ತುಂಬಾ ಗೌರವ ಇದೆ. ಹಿಂಗೆ ನಮ್ಮಿಬ್ಬರನ್ನ ಬೆಳೆಸಿ ಹಿಂಗೆ ಚೆನ್ನಾಗಿರ್ತೀವಿ, ಹಿಂಗೆ ಒಳ್ಳೆ ಒಳ್ಳೆ ರೀಲ್ಸ್ ಕೊಡ್ತೀವಿ,
ಫ್ಯೂಚರ್ ಅಲ್ಲಿ ಬಿಗ್ ಬಾಸ್ ಏನಾದ್ರು ಆಫರ್ ಬಂದ್ರೆ ಇಬ್ರು ಹೋಗ್ತೀರಾ ಹೇಗೆ?
ಖಂಡಿತ ಹೋಗ್ತೀವಿ.
ಆ ದೇವ್ರಿದ್ದಾರೆ, ಅವ್ರ ದೇವ್ ದೇವ್ರ ಕಣ್ಬಿಟ್ಟು ನೋಡಿದ್ರೇನೆ ಅಲ್ಲ ಅಲ್ಲ ನೋಡಿ ನೋಡಿ ಆ ಕಲೆಗೆ ಒಂದ್ ಬೆಲೆ ಎಲ್ಲರೂ ಕೊಟ್ಟವ್ರೆ, ನನ್ಗೆ ಇಷ್ಟ ಆಯ್ತು.
ಅವ್ರ ಆಶೀರ್ವಾದ ಇತ್ತು ಅಂದ್ರೆ, ಜನಗಳ ಆಶೀರ್ವಾದ ಇದ್ರೆ ಏನ್ ಬೇಕಾ ಮಾಡ್ಬೋದು. ನೋಡಿ,
ಬಟ್ ಬಿಗ್ ಬಾಸ್ ಅನ್ನೋ ಒಂದು ಇದೆಯಲ್ಲ, ಅದು ದೇವ್ರು ಮಾತ್ರ ಕಣ್ಬಿಟ್ಟು ನೋಡಿದ್ರೆ ಆ ಜನ ಹೋಗೋದು. ಏ ಎಷ್ಟೋ ಜನ ಕಾಯ್ಕೊಂಡು ಏನೇನೋ ಮಾಡ್ಕೊಂಡು ಆ ಬಿಗ್ ಬಾಸ್ ಹೋಗ್ಬೇಕು ಅಂತ ಎಷ್ಟೋ ಇದ್ ಮಾಡ್ತಾರೆ. ಅಂತದ್ರಲ್ಲಿ ನಾವ್ ಯಾರು? ನಾವ್ ಚೀಪ್, ಅದು ನಾವ್ ಹೇಳ್ಕೊಳಲ್ಲ. ನೋಡಿ, ಆ ದೇವ್ರಿಗೆ ಇಷ್ಟ ಆದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ, ಆ ದೇವ್ರಿಗೆ ಇಷ್ಟ ಆದ್ರೆ ಎಂತವ್ರು ತಗೊಂಡು ಅಲ್ಲಿ ಕೂರಿಸ್ತಾರೆ.
ಟೈಮ್ ಬಂದ್ರೆ ಹೋಗಿ ಹೋಗ್ತೀವಿ.
ಅವ್ರ ದೇವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಎಂತವ್ರು ಅಲ್ಲಿ ಅವ್ರಿಗೆ ಮುಂದೆ ನಿಲ್ಸ್ತಾರೆ. ಅದು ಕೈಯಲ್ಲಿರೋದು ದೇವ್ರಿಗೆ.
ಪರಮಾತ್ಮ
ಆ ದೇವ್ರ ನಾನ್ ನಂಬಿದೀನಿ, ನೋಡೋಣ.
ಓಕೆ, ಈಗ I P L start ಆಗಿದೆ, ನಿಮ್ಗೆ ಫೇವ್ರೇಟ್ ಟೀಮ್ ಯಾವ್ದು ಅಂತ?
R C B
R C B R C B R C B R C B R C B ಗೆಲ್ಬೇಕು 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 ಆರ್ ಸಿ ಬಿ. ಹ್ಮ್
ಟೋಟಲ್ ಆಗಿ ಸೋಷಿಯಲ್ ಮೀಡಿಯಾದಿಂದ ನಿಮ್ಗೆ ಎಷ್ಟು ಬೆನಿಫಿಟ್ ಇದೆ ಅಂತ?
ಬೆನಿಫಿಟ್ಗಿನ ತುಂಬಾ ಪ್ರೀತಿ ಸಿಗ್ತಾ ಇದೆ.
ಬೆನಿಫಿಟ್ ಅಂದ್ರೆ ಏನು ಕನ್ನಡ ಹೇಳಿ?
ಬೆನಿಫಿಟ್ ಅಂದ್ರೆ ಎಷ್ಟು ಉಪಯೋಗ ಆಗ್ತಾ ಇದೆ ಅಂತ, ಎಷ್ಟು ಲಾಭ?
ಉಪ್ ಉಪಯೋಗನಾ ಸೋಷಿಯಲ್ ಮೀಡಿಯಾ ಅಂದ್ರೆ, ಆ ಸೋಷಿಯಲ್ ಮೀಡಿಯಾ ಅಂದ್ರೆ ನಾನು ಇವಾಗ ಇನ್ಸ್ಟಾಗ್ರಾಮು, ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಇದೆ ನಂದು. ಅಂದ್ರೆ ಯೂಟ್ಯೂಬ್ ಇಂದ ಏನೋ ಒಂದು ಬರ್ತಿದೆ. ಆಮೇಲೆ ಫೇಸ್ಬುಕ್ ಇವಾಗ ನಾನು ಸ್ಟಾರ್ಟ್ ಮಾಡಿದೀನಿ. ಅದು ಹಳೇದಿತ್ತು, ಅದರಲ್ಲಿ ಫಿಫ್ಟಿ ಕೆ ಜನ ನನ್ಗೆ ಫಾಲೋವರ್ಸ್ ಇದ್ರು. ಬಟ್ ಇವಾಗ ಸ್ಟಾರ್ಟ್ ಮಾಡಿರೋದು, ಇವಾಗ ಇವಾಗ ಸ್ಟಾರ್ಟ್ ಮಾಡಿದೀನಿ. ಆ ಇನ್ಸ್ಟಾಗ್ರಾಮ್ ಅಂದ್ರೆ ಇನ್ಸ್ಟಾಗ್ರಾಮ್ ಇಂದ ನಮ್ಗೆ ಏನ್ ಬರ್ತಿದೆ ಅಂದ್ರೆ, ಆ ಒಂದು ಅದೇನಂತಾರೆ, ನಾವೇ ವ್ಯೂಸ್ ಅಲ್ಲಪ್ಪ, ಇದು ಇದ್ ಮಾಡ್ತೀವಲ್ಲ ನಾವು, ಏನು ಪ್ರಮೋಷನ್, ಪ್ರಮೋಷನ್ ಬರ್ತಿದೆ.
ವ್ಯೂಸ್.
ಇನ್ಸ್ಟಾಗ್ರಾಮ್ ಇಂದ ಪ್ರಮೋಷನ್ ಸಿಗ್ತಿದೆ. ಹ್ಮ್
ಒಟ್ನಲ್ಲಿ ಒಳ್ಳೆ ಜೀವನ, ನೆಮ್ಮದಿಯಾಗಿದ್ದೀರಾ.
ಹಾ, ಇವ್ರ ಪಕ್ಕ ನಿಂತ್ಕೋಬಾರ್ದು, ನಿಂತವ್ರೆ.
ಅಲ್ಲ, ನವೀನ್ ಅವರು ಪರಿಚಯ ಆಗಿದ್ದು ನಿಮ್ಗೆ ಎಷ್ಟು ಬೆನಿಫಿಟ್ ಅನ್ಸುತ್ತೆ? ಅಂದ್ರೆ ಖುಷಿ ಇದೆಯಾ ನಿಮ್ಗೆ?
ಪರವಾಗಿಲ್ಲ, ಹಾ ಖುಷಿ ಇದೆ, ಪರವಾಗಿಲ್ಲ. ಹ್ಮ್
ಅಂದ್ರೆ ಕೆಲವರು ಸವಾಸ ಮಾಡಿದ್ರೆ ಅಯ್ಯೋ ಏನಕ್ಕಪ್ಪ ಮಾಡಿದೆ ಇಂಥ ಸವಾಸ ಅನ್ನೋದು.
ಇಲ್ಲ ಇಲ್ಲ, ಆ ತರ ಇದ್ರೆ ನಾನೇ ಬಿಟ್ಬಿಡ್ತಿದ್ದೆ ಅವ್ರಿಗೆ.
ಒಳ್ಳೆ ಒಳ್ಳೆ ಮೂವೀಸ್ ಬಂದಿತ್ತು ನಂಗೆ, ಅದು ನನ್ ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಯಾಕಂದ್ರೆ ನಮ್ಮನ್ನ ನಾವು ಇವಾಗ ನಾವು ಚಿಕ್ಕ ಮಕ್ಳಲ್ಲ, ನಮ್ಗೆ ಬುದ್ಧಿ ಇದೆ, ತಿಳುವಳಿಕೆ ಇದೆ. ನಾವು ಎಲ್ ಯಾವ ದಾರಿ ಹೋಗ್ತಾ ಇದೀವಿ, ಅದು ನೆ- ನೆಟ್ಟಿಗೆ ಇದೆಯಾ, ಸರಿಯಾಗಿದೆಯಾ, ತಪ್ಪಿದ್ಯಾ ನಮ್ಗೆ ಗೊತ್ತಾಗುತ್ತೆ ಹೆಣ್ಮಕ್ಳಿಗೆ. ಆ ತರ ತಪ್ಪದಾರಿ ನಾನು ಹೋಗ್ಬೇಡ್ದು. ಆ ದೇವ್ರು ಎಷ್ಟೇ ಕೊಡ್ಲಿ, ನಮ್ಮ ಹಾಸಿಗೆ ಎಷ್ಟಿದೆ ಅಷ್ಟೇ ಕಾಲ್ ಚಾಚ್ಬೇಕು, ತಪ್ಪದಾರಿ ನಡಿಬೇಡ್ದು ನಾವು ಅಂತ ಹೇಳೋದು ಹೇಳಿದ್ಕೆ ನಾನು ಇವ್ರ ಜೊತೆ ನಡೀತಿದ್ದೀನಿ. ಯಾಕಂದ್ರೆ ಇವ್ರು ಸರಿ ಇದಾರೆ, ನಾನು ಸರಿಯಾಗೇ ಇರ್ತೀನಿ ಅಂತ ಬಿಟ್ಟು ಇವ್ರ ಜೊತೆ ರೀಲ್ಸ್ ಮಾಡ್ತೀನಿ ಅಷ್ಟೇ. ಅಷ್ಟೇ ನಾ ಇನ್ನೇನು ಇಲ್ಲ. ಆ ಆತರ ಇರ್ತಿದ್ರೆ ನಂಗೆ ಇಷ್ಟು ಗಂಟೆ ನಾನು ಯಾವ ಯಾವ್ದೋ ಮೂವೀಸ್ ಮಾಡ್ಬಿಟ್ಟು ಎಲ್ಲೆಲ್ಲೋ ಹೋಗ್ಬಿಡ್ತಿದ್ದೆ. ಬಟ್ ಒಳ್ಳೆ ಒಂದು ಒಳ್ಳೆ ಮೂವೀಸ್ ಬರ್ಲಿ, ಒಳ್ಳೆ ಒಂದು ಇದು ಬರ್ಲಿ ಅಂತ ನಾನು ಕಾಯ್ತಾ ಇದೀನಿ. ಯಾಕಂದ್ರೆ ಯಾವ್ದೇ ಒಂದು ಮೂವೀಸ್ ಮಾಡಿದ್ರು ಚೆನ್ನಾಗಿರ್ಬೇಕು, ಒಂದು ಏನಾದ್ರು ಒಂದು ಕ್ಯಾರೆಕ್ಟರ್ ಮಾಡ್ಬೇಕು, ಒಳ್ಳೆ ಕ್ಯಾರೆಕ್ಟರ್ ಅಂತ ಆಸೆ ನನ್ಗೂ ಇದೆ.
ನಿಮ್ಗೆ ಎಷ್ಟು ಖುಷಿ ಇದೆ ಬ್ರೋ?
ನಂಗೆ ತುಂಬಾ ಸಂತೋಷ ಆಗಿದೆ. ಬಟ್ ನಾನು ಎಲ್ಲೂ ರೆಕಗ್ನೈಸ್ ಆಗದೆ ಇರೋದು, ಇವಾಗ ಎಲ್ಲೋದ್ರೂ ನನಗೆ ಪ್ರೀತಿ ಕೊಡ್ತಾರೆ, ಮಾತಾಡಿಸ್ತಾರೆ, ರೆಕಗ್ನೈಸ್ ಮಾಡ್ತಾರೆ. ಮೇಡಮ್ ಜೊತೆ ಇದ್ದಾಗ ನಾನ್ ಸಿಂಗಲ್ ಆಗಿ ಹೋದಾಗ ಎಲ್ಲಿ ರೇಷ್ಮಾ ಅಂತ ಕೇಳ್ತಾರೆ, ಮೇಡಮ್ ಹೋದಾಗ ಎಲ್ಲಿ ಕಟಪ್ಪ ಅಂತ ಕೇಳ್ತಾರೆ. ಬಟ್ ನನಗೊಂದು ಪ್ರೀತಿ ಏನಂತಂದ್ರೆ, ಮೀನ್ಸ್ ಎಲ್ಲರೂ ನನ್ನ ನವೀನ್ಗಿನ ಕಟಪ್ಪ ಅನ್ನೋದೊಂದು ಟೈಟಲ್ ಬಂದಿದೆ. ಬಟ್ ಅದು ನನಗೆ ತುಂಬಾ ಗೌರವ ಅನ್ಸುತ್ತೆ. ಬಟ್ ಎಲ್ಲೋ ಹೋದ್ರೂ ಆಟೋದಲ್ಲಿ ಹೋಗ್ತಾ ಇದ್ನು, ಬಸ್ಸಲ್ಲಿ ಹೋಗ್ತಾ ಇದ್ನು, ನನ್ನ ಜೋರ ಕೂಗ್ತಾರಲ್ಲ ಮೇಡಮ್ ಎಲ್ಲರೂ ರೇಷ್ಮಾ ಅನ್ನಂಗೆ ನನ್ನ ನವೀನ್ ಅಂತ ಕೂಗಲ್ಲ, ಏ ಕಟಪ್ಪ ಅಂತ ಕೂಗ್ತಾರೆ. ನಾನು ತಿರುಗಿ ತಿರುಗಿ ನೋಡಿದ್ರೆ ನನಗೆ ಖುಷಿ ಆಗುತ್ತೆ. ಆ ಮೀನ್ಸ್ ಏನಂತಾರೆ, ನವೀನ್ಗಿನ ಆ ನೇಮ್ ಫೇಮಸ್ ಆಗ್ತಾ ಇದೆ. ಬಟ್ ಹಿಂಗೆ ಫೇಮಸ್ ಆಗ್ತಾ ಇಲ್ಲಿ all credits goes to madam. <laughs> ನಾನು ಇಷ್ಟೇ ಹೇಳೋದಕ್ಕೆ ನಾನು ಹೇಳಿದ್ದು ಎಲ್ಲ ಮೀನ್ಸ್ ನನಗೆ ಹೆಸರು, ನನಗೆ ಗೌರವ ಏನೇನ್ ಸಿಗ್ತಾ ಇದೋ ಆ ಪ್ರೀತಿ ಅಭಿಮಾನ ಎಲ್ಲ ಮೇಡಮ್ಗೆ ಹೋಗ್ಲಿ ಅಂತ ನಾನು ಹೇಳ್ತಾ ಇರೋದು.
ಅದೇನೋ ಇಂಗ್ಲಿಷಲ್ಲಿ ಹೇಳಿದ್ರು ನಂಗೆ ಗೊತ್ತಾಗಿಲ್ಲ.
ಇವರಿಂದ ನಾನ್ ರೆಕಗ್ನೈಸ್ ಆಗ್ತಾ ಇದೀನಿ, ಚೆನ್ನಾಗಿದ್ದೀನಿ, ನಾವಿಬ್ರು ಚೆನ್ನಾಗಿರ್ತೀವಿ, ಹೀಗೆ ಇನ್ನೂ ಚೆನ್ನಾಗಿರ್ತೀವಿ. ಮುಂದೆ ಯಾರೇ ಎಷ್ಟೇ ಜನ ನಮ್ಮನ್ನ ತುಳಿಬೇಕು ಅಂತ ಇದ್ರೂ ನಾವು I don't care. ಅದೆಲ್ಲಿ ತನಕ ದೇವ್ರು ನಮ್ಮಿಬ್ಬರನ್ನ ನಡ್ಸ್ಕೊಂಡು ಹೋಗ್ಬೇಕು, ಅದನ್ನ ನಡ್ಸ್ಕೊಂಡು ಹೋಗೇ ಹೋಗ್ತೀವಿ ನಾವು.
ಓಕೆ, ವಿರಾಟ್ ಕೊಹ್ಲಿ ಬಗ್ಗೆ ಏನೋ ಹೇಳ್ತಾ ಇದ್ದೀರಿ?
ವಿರಾಟ್ ಕೊಹ್ಲಿ ಬಗ್ಗೆ ಅಂತಂದ್ರೆ ಆರ್ ಸಿ ಬಿ ಅಂದ್ರೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಂದ್ರೆ ಆರ್ ಸಿ ಬಿ. ಬಟ್ ಎಲ್ಲಾರು ಇವಾಗ ಏನಂತಂದ್ರೆ ವಿರಾಟ್ ಕೊಹ್ಲಿಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು,
ಹೀಗೆ ಅವ್ರ ಪ್ರೀತಿ ಅಭಿಮಾನ ಅವ್ರ ಆಶೀರ್ವಾದ ಇಂದ ಅವ್ರನ್ನು ಚೆನ್ನಾಗಿ ಇಂಡಿಯನ್ ಟೀಮ್ ನ ಚೆನ್ನಾಗ್ ಬೆಳೆಸ್ತಾ ಇದ್ದಾರೆ.
ಗೆಲ್ಸ್ಬೇಕು.
ಒಳ್ಳೆ ಒಳ್ಳೆ ಇವಾಗ ಇದ್ ಮಾಡ್ತಾ
ಯಾವತ್ತಿದ್ರು ಕರ್ನಾಟಕ ಜನತೆ, ಯಾವತ್ತಿದ್ರು ಕರ್ನಾಟಕ ಜನತೆ ಆರ್ ಸಿ ಪಿಗೆನೆ ವೋಟ್ ಮಾಡೋದು. ಈ ಸತಿ ಕಪ್ ನಮ್ದು. ಆಮೇಲೆ ವಿರಾಟ್ ಕೊಹ್ಲಿಗೆನ ಹೆಲ್ಪ್ ಮಾಡೋದು, ವೋಟ್ ಹಾಕೋದು, ಹಾರ್ಟ್ ಕೊಡೋದು, ಓಕೆ ಮಾಡೋದು ಎಲ್ಲ ವಿರಾಟ್ ಕೊಹ್ಲಿಗೆ ಲವ್ you ಅಂತ ಹೇಳ್ತೀವಿ. ಕರ್ನಾಟಕ ಜನತೆ ಆರ್ ಸಿ ಬಿ ಗೆಲ್ಲಿ ಅಂತ ನಾವು ತುಂಬಾ ಹೃದಯದಿಂದ ಬೇಡ್ಕೊಂತ ಇದೀವಿ. ಆ ದೇವರ ಹತ್ರ ಬೇಡ್ಕೊತಾ ಇದೀವಿ, ಆರ್ ಸಿ ಬಿ ಗೆಲ್ಲಿ. All the best R C B. Okay, Jai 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 R C B. R C ಬಿಗೆ ಜೈ, ಆರ್ ಸಿ ಬಿಗೆ ಜೈ.